ಲಿಂಕ್ ನೋಡಕ್ ಬಂದಿದ್ದೀರಾ, ಇಷ್ಟೊತ್ತು ಹೇಳಿದ್ರು ಲಿಂಕ್ ಬಗ್ಗೆ.
ಹ್ಞೂ
ಒಂದು ಅಭಿಮಾನಿಗಳು ಕಾಯ್ತಿರೋದು ನೆಕ್ಸ್ಟ್ ಯಾವಾಗ ಲಿಂಕ್ ಅಂತ. ಯಾಕಂದ್ರೆ ಆ, ಅಭಿಮಾನಿಗಳು ಆ, ಇವ- ಅಂದ್ರೆ ನಿಮ್ದು ಯಾವ್ದೇ ಸಿನಿಮಾ ಕಂಪ್ಲೀಟ್ ಆಗಿ ನೆಕ್ಸ್ಟ್ ಸೆಕೆಂಡ್ಗೆನೆ ಇವಾಗ ಆಲೋಚನೆ ಮಾಡೋದು ನೆಕ್ಸ್ಟ್ ಸಿನಿಮಾ ಯಾವ್ದು?
ಹಾಂ, ನಂದ ಈಗಷ್ಟೇ ಭೈರತಿ ರಣಗಲ್ದು ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ.
ಆ ನಿಮ್ದೆ. Okay.
It's Independence Day, fifteenth August ಈ ಬರೋ ವರ್ಷ to twenty twenty four. So that will be my next appearance on screen.
ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟ್, ಅದೇ ಹೇಳಕ್ ಹೊರಟೆ, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ಅದ್ರ ಬಗ್ಗೆ. ಅಂಡ್ ನೀವು ಮೊನ್ನೆ ಯಾಕೆ ಬಂದಿರಲಿಲ್ಲ? ಶೂಟಿಂಗ್ ಅಲ್ಲಿ ಏನು ಬೇರೆ ಕಡೆ ಬಿಸಿ ಇದ್ರಾ ಹೇಗೆ ಅಂತ?
ಯಾವುದಕ್ಕೆ ಬಂದಿರಲಿಲ್ಲ?
ಇವೆಂಟ್ ಆಯ್ತು ಮೊನ್ನೆ,
ಹಾಂ ಹೌದು, ನನ್ನ ಶೂಟಿಂಗ್ ಇತ್ತು, ಸೊ ಬರೋಕ್ಕಾಗಲಿಲ್ಲ.
ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ರಲ್ಲ, ಕ್ವಶನ್ಸ್ ಕೇಳ್ಬೇಕು ಹಂಗೆ ರೆಡಿ ಮಾಡ್ಕೊಂಡಿದ್ರು, ನೀವು ಬಂದಿಲ್ಲ.
ಹೌದು, ಈಗ ಈಗ ಕೇಳೋಕ್ಕೆ ಅವಕಾಶ ಸಿಗ್ತದೆ. ಸೊ
ನನಗೆ ಭೈರತಿ ರಣಗಲ್ ಬಗ್ಗೆ ಏನ್ ಹೇಳ್ತೀರಾ? ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ, mafti ಆಗಿ ಪ್ರೀಕ್ವಲ್ ಆಗಿರೋದ್ರಿಂದ ಜಾಸ್ತಿ ಒಂದು ನಾವು ಆ, ತುದಿಗಾಲ ನಿಂತಿದ್ದಾರೆ Shivanna ಫ್ಯಾನ್ಸ್ ಅಂತ ನೋಡೋಕೆ.
ಹ್ಞೂ ಹೌದು, ಯಾ,
ಅಂಡ್ ನಿಮ್ ಫ್ಯಾನ್ಸ್ ಈಗ ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಜನ ಆಗಿದ್ದಾರೆ.
ಹಾಂ,
ಸೊ ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಾ?
ಆ thank you so much. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಸದಾ ಚಿರಋಣಿ. ಇಂಥ ಒಂದು ಸಪೋರ್ಟ್ಗೆ ನಾನು ಬಿಲೀವೇ ಮಾಡ ಮಾಡೋಕ್ಕಾಗಲ್ಲ ಕೆಲವೊಂದು ಸತಿ. ಬಟ್ I think ಈ ಎಕ್ಸ್ಪೆಕ್ಟೇಷನ್ ಇರೋದು ಆ, Shivanna ಅವರ, narthan ಸರ್ದು, mafti ಬಿಲ್ಡ್ ಮಫ್ತಿಯಿಂದ ಬಿಲ್ಡ್ ಆಗಿರೋ ಒಂದು ಎಕ್ಸ್ಪೆಕ್ಟೇಷನ್. ಸೊ ನಾನು ಬರೀ ಅದ್ರ ಜೊತೆಗೆ ಸೇರಿದ್ದೀನಿ. <laughs> I am very lucky actually.
Thank you ma'am, all the best future.
Thank you so much. Thank you.